ಇವ್ರು ಮಾಡಿದ್ದು ಸ್ವಲ್ಪ ಚಲೋ ಇಲ್ಲ, ನಾ ಮಾಡಿದ್ದು ಭಾರಿ ಮಸ್ತ್. ಪಂಚಮಿಗೆ ಬಂದಾಕಿ ಮತ್ತ
ಹೊಳ್ಳಿ ಹಬ್ಬಕ್ಕೆ ಬರಲಿ. ಮೂರು ಜನ ಜೀವಕ್ಕೆ ಜೀವ. आज मी ಪಡ್ಡು ರೆಡಿ मी आज खातो. पुढच्या व्लॉगसाठी तुम्ही वेट करा.
ಓಕೆ.
ಮಿಕ್ಸಿಯಲ್ಲಿ ಕರಿಬೇವು. ಏನೇ ನಿನ್ ಪಡ್ಡೆಲ್ಲ ಅಡ್ಡ ಆಗಲಾಗಿ ಮನ್ಕೊಂಡ್ ಬಿಟ್ಟಿವಿ. ಹೊಗೆ ಸ್ಮೆಲ್ಲು ಹೊರಗಡೆ ಹೋಗುತ್ತೆ. Hi guys, good evening, welcome back to Uttarkarnataka jodi YouTube ಚಾನಲ್ಗೆ. ಏನಾಗಿದೆ ಅಂದರೆ, ನನಗೆ ಭಾಳ ದಿನದಿಂದ ಪಡ್ಡು ತಿನ್ಬೇಕಂತ ಆಸೆ ಆಗಿತ್ತು. ಭಾಳ ದಿನದಿಂದ ಮರ್ತೇ ಹೋಗಿದ್ದು ಒಂಥರ ಆ ಥರ ಆಗಿಬಿಟ್ಟಿತ್ತು. ಇವಳಿಗೆ ಪಡ್ ಮಾಡು ಪಡ್ ಮಾಡು ಅಂದರೆ ಈವ್ನಿಂಗ್ ಟೈಮಲ್ಲಿ ಅವಳ ಹತ್ರ ನಾಳೆ ಮುಂಜಾನೆ ಮಾಡ್ತೀನಂತ. ಆದ್ರೆ
ಗೈಸ್, ಏನ್ ಗೊತ್ತಾ, ಮಧ್ಯಾಹ್ನದಾಗಿಂದು ರೈಸ್ ಅದ ತಿನ್ನಂತ ಅಂದ್ರ ರೈಸ್ ವೇಸ್ಟ್ ಆಗ್ತದ. ಸೊ ಹಂಗಾಗಿ ರೈಸ್ನ ಒಗ್ಗರಣೆ ಹಾಕೊಡ್ತೀನಿ, ಚಿತ್ರಾನ್ನ ತರ ಮಾಡ್ತೀನಿ, ಇಲ್ಲ ಫ್ರೈಡ್ ರೈಸ್ ತರ ಮಾಡ್ತೀನಿ ತಿನ್ನು ಅಂತ ಅಂದ್ರ ಇವಾಗ ಪಡ್ ಮಾಡಕ ತಾವ ಎದ್ದು ಬಂದಾರ. ತಾವ ಎದ್ದು ಬಂದ್ರು ನಾ ಕೈ ಕೈ ಹೆಲ್ಪ್ ಮಾಡಬೇಕು ಇವ್ರಿಗೆ.
ಗಾಯ್ಸ್, ಏನಾಗಿದೆ ಗೊತ್ತಾ, ನಾನು ಮುಂಜಾನೆ ಸ್ವಲ್ಪ ಕೆಲಸ ಇರೋದು ಹೊರಗಡೆ ಹೋದ್ರಿಂದ ಮಾರ್ನಿಂಗು ಕುತ್ಕೊಂಡು ಚೆನ್ನಾಗಿ ತಿನ್ನಕ್ಕೆ ಟೈಮೇ ಸಿಗಲ್ಲ. ಅದಕ್ಕೆ ನಾನು ಇವತ್ತು ಈವ್ನಿಂಗ್ ಯಾಕೋ ಬೇಗನೆ ಬಂದಿದ್ದೆ ಹೊರಗಡೆಯಿಂದ. ಮಾಡು ನಾನು ತಿಂತೀನಿ ಅಂತ ಹೇಳಿದೆ, ಅವಳು ಮಾಡ್ತಿರಲ್ಲ. ಅದಕ್ಕೆ ನಾನೇ ಸ್ಟಾರ್ಟ್ ಮಾಡ್ಬೇಕಂತ ಬಂದೀನಿ. ನೋಡ್ರಿ, ಮಾಡೋದು ಬನ್ನಿ. ಈಗ ನಾನು ಗ್ಯಾಸನ್ನು ಆನ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಆನ್ ಆಗಿದೆ ಅನ್ಕೋತೀನಿ.
ಗ್ಯಾಸ್ ಗಾಯ್ಸ್, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ಕೋತೀನಿ ಗ್ಯಾಸ್ ಆನ್ ಮಾಡೋದು. ಹೇಳ್ಕೊಡ್ತಾರೆ ನೋಡ್ರಿ ಇವ್ರು.
ಈಗ ಸ್ವಲ್ಪ ಸ್ಲೋ ಆಗಿರ್ತೀನಿ. ಇದು ಆಲ್ರೆಡಿ ಇಟ್ಟಿದ್ದೀನಿ ಕಡಾಯಿ.
ಗೈಸ್, ಮಾಡ್ತೀನಿ ಅಂತ ಬಂದಾರಲ್ಲ, ನೆಕ್ಸ್ಟ್ ಏನ್ ಹಾಕ್ಬೇಕು, ಯಾಕೆ ಆನ್ ಮಾಡಿದಾರ ನೋಡ್ರಿ ಇವರು.
ಗೈಸ್, ನನಗೆ ಬರುತ್ತೆ, ಸ್ವಲ್ಪ ಸ್ವಲ್ಪ ಬರುತ್ತೆ. ಏನಾಗಿದೆ ಅಂದ್ರೆ, ಇಲ್ಲಿ ವಿಂಡೋ ಕ್ಲೋಸ್ ಆಗಿದೆ. ಸ್ವಲ್ಪ ಓಪನ್ ಮಾಡ್ಕೊಂಡ್ರೆ ಹೊಗೆ ಸ್ಮೆಲ್ಲು ಹೊರಗಡೆ ಹೋಗುತ್ತೆ. ಜಾಸ್ತಿ ಏನು ಬರಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ. ಟ್ರೈ ಮಾಡೋಣ ಅಂತ ಆಯ್ತಾ ಇವತ್ತು.
ಸ್ವಲ್ಪ ನೀರ್ ಕಂಟೆಂಟ್ ಹೋಗುತ್ತಲ್ಲ, ಫ್ರೈ ಮಾಡ್ಕೊರಿ. ಸ್ಪೂನ್ ತಗೋರಿ.
ಮೆಣಸಿನ್ಕಾಯಿ ಅಂತೂ ಹಾಕಿದೆ. ಈಗ ನೋಡ್ತೀನಿ, ಇಲ್ಲೇ ಸ್ಪೂನ್ ಇರ್ಬೋದು. ಸ್ಪೂನ್ ಸಿಕ್ಕಿಲ್ಲ, ಯಾಕೆ ದೊಡ್ಡದಿದೆ ಸ್ಪೂನ್ ಇಲ್ಲಿದೆ. ಗೈಸ್, ನಾನು ತೊಗೊಂಡಿರೋದು ಒಂದು ಚಿಕ್ಕ ಸ್ಪೂನು. ನಾನು ಬಂದಿದ್ದೀನಿ ಅಂತ ಅದಕ್ಕೆ ಅವಳು ಹೆಲ್ಪ್ ಮಾಡಕ್ ಬಂದಿದ್ದಾಳೆ ಇವತ್ತು.
ಗೈಸ್, ಹೌದು, ರೈಸ್ ವೇಸ್ಟ್ ಆಗುತ್ತಲ್ಲ ಗೈಸ್ ಮತ್ತೆ.
ರೈಸ್ ನೀ ತಿನ್ನು, ನಾ ಪಡ್ ತಿಂತೀನಿ ಆಯ್ತಾ?
ನಾ ಯಾಕ ಆರಿ ತಿನ್ಬೇಕು? ನಾನು ಬಿಸಿ ಬಿಸಿ ಪಡ್ತೀನಿ.
ಗಾಯ್ಸ್, ಏನಾಗಿದೆ ಅಂದ್ರೆ, ಅವಳ ಮನೇಲಿದ್ದಾಗ ತಿನ್ಬೋದು, ಆದ್ರೆ ನನಗೆ ತಿನ್ನಕ್ ಟೈಮ್ ಸಿಗಲ್ಲ. ತಿಂದ್ರೆ ಹೇಗೆ ಗೊತ್ತಾ, ಹೊಟ್ಟೆ ತುಂಬ ತಿಂದ್ರೆ ಚೆನ್ನಾಗಿರುತ್ತೆ, ಹೊಟ್ಟೆ ಕೂಡ ಖುಷಿ ಆಗುತ್ತೆ.
ಗೈಸ್, ಲಾಸ್ಟ್ ವ್ಲಾಗ್ ಅಲ್ಲಿ ನೋಡಿದ್ರಲ್ಲ ನೀವು, ನ್ಯೂ ಇಯರ್ ರೆಸಲ್ಯೂಷನ್ ಹೊಟ್ಟೆ ಕರಗಿಸೋದು, ಮತ್ತೆ ಹೇಳ್ತಾರ ಹೊಟ್ಟೆ.
ಗಾಯ್ಸ್, ಅದಕ್ಕೆ ಜಾಸ್ತಿ ಬೇರೆ ರೈಸ್ ತಿನ್ಬಾರ್ದು ಅಂತ ಹೇಳಿ ಅದಕ್ಕೆ ಸ್ವಲ್ಪ ಪಡ್ ತಿನ್ಬೇಕಂತ ಆಸೆ, ಅದಕ್ಕೆ ಮತ್ತೇನಿಲ್ಲ.
ಮೇ ಬಿ ವಾಟರ್ ಎಲ್ಲ ಕಂಟೆಂಟ್ ಹೋಯ್ತು ಅನ್ಕೋತೀನಿ.
ಸ್ವಲ್ಪ
ಸ್ವಲ್ಪ ಏನು ಮಾಡ್ತೀನಿ, ಸ್ವಲ್ಪ ಆಯಿಲ್ ಹಾಕೋತೀನಿ ಇದಕ್ಕೆ. ಮೆಣಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡ್ಕೋತೀನಿ, ಯಾಕಂದರೆ ಚಟ್ನಿಗೆ ಕೊಬ್ಬರಿ ಚಟ್ನಿ ಮಾಡ್ಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಏನು ಮಾಡ್ತೀನಿ ಅಂದರೆ ಗ್ಯಾಸ್ನ ಸ್ವಲ್ಪ ಸ್ಪೀಡಾಗಿಡ್ತೀನಿ. ಗಾಯ್ಸ್, ಮೆಣಸಿನ್ಕಾಯಿ ಫ್ರೈ ಆಗ್ತಿದೆ. ಅಲ್ಲಿವರೆಗೂ ಮಿಕ್ಸಿಯಲ್ಲಿ ಕರಿಬೇವು ಕೊಬ್ಬರಿ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕೊಂಡು.
ಶುಂಠಿ ಅಲ್ರಿ ಅದು, ಹಸಿ ಅಲ್ಲ.
ಓಕೆ, ನಮ್ಮ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಹಾಕೊಂಡ್ಮೇಲೆ ಮೆಣಸಿನ್ಕಾಯಿ ಫ್ರೈ ಮಾಡೋದು ಆಲ್ರೆಡಿ ಅವು ಸ್ವಲ್ಪ ಕೂಲಾಗಿದೆ. ಅವನ್ನು ಸ್ವಲ್ಪ ಈ ಮಿಕ್ಸಿಗೆ ಒಂದು ಹಾಕೊಳ್ಳೋಣಂತೆ. ಮೆಣಸಿನ್ಕಾಯಿ ಹಾಕೊಂಡಿದ್ದಾಯಿತು. ಈಗ ಸ್ವಲ್ಪ ಉಪ್ಪು, ಅಷ್ಟೊಂದೇನು ಗೊತ್ತಾಗಲ್ಲ, ಆಮೇಲೆ ನೋಡೋಣಂತೆ. ಸ್ವಲ್ಪ ಜೀರಿಗೆ. ಓಕೆ, ಈಗ
ಆಯ್ತೇನ್ರಿ ನಿಮ್ ಚಟ್ನಿ?
ಗಾಯ್ ಫುಲ್ ಗ್ರೈಂಡ್ ಮಾಡ್ಕೊಂಡು ಈಗ ಗ್ರೈಂಡ್ ಆಯಿತು. ಇದಕ್ಕೊಂದು ಸ್ವಲ್ಪ ಫ್ರೈ ಮಾಡೋಣಂತೆ.
ಫ್ರೈ ಮಾಡ್ತೀರಾ, ಒಗ್ಗರಣೆ ಹಾಕ್ತೀರಿ?
ಒಗ್ಗರಣೆ ಹಾಕ್ತೀನಿ, ಸಾರಿ, ಒಗ್ಗರಣೆ ಹಾಕ್ತೀನಿ ಗಾಯ್ಸ್. ಮಿಕ್ಸಿಗೆ ಹಾಕ್ಬೇಕಾದ್ರೆ ಬಂದ್ ಮಾಡಿದ್ದೆ, ಈಗ ಮತ್ತೆ ಆನ್ ಮಾಡ್ಕೊತಾ ಇದ್ದೀನಿ.
ರೀ ಸ್ಲೋ ಸಣ್ಣ ಇಟ್ಕೋರಿ.
ಓಕೆ, ಈಗ ಆಲ್ರೆಡಿ ಗಾಯ್ಸ್ ಸ್ವಲ್ಪ ಮೊದಲು ಮೆಣಸಿನ್ಕಾಯಿ ಫ್ರೈ ಮಾಡೋಕಾದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಆಗಿದೆ. ಅದಕ್ಕೆ ಏನು ಮಾಡೋಣಂತೆ, ಈಗ ಡೈರೆಕ್ಟಾಗಿ ಸ್ವಲ್ಪ ಜೀರಿಗೆ, ಆಮೇಲೆ ಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣಂತೆ, ಆಯಿತಾ? ಜೀರಿಗೆ.
ನೋಡ್ರಿ ಅಡಿಗೆ ಮಾಡೋದು ನೋಡ್ರಿ, ಎಷ್ಟು ಹಾಕ್ಯಾರ ಸಾಸ್ ಜೀರಿಗೆ ನೋಡ್ರಿ, ಏನ್ ತೊಡೆ ಹಾಕ್ಯಾರ.
ನನಗಿಷ್ಟ. ಉಪ್ಪು ಹಾಕಲ?
ಯಪ್ಪ, ನೀವೆಲ್ಲರೂ ಅಷ್ಟಪ್ಪ, ನೀವು ಅಡಿಗೆ ಭಟ್ರ? ಯಪ್ಪ, ಜೀರಿಗೆ ಸಾಸಿವೆ ಹಾಕ್ರಿ.
ಈಗ ಅದೇನಾಗುತ್ತೆ, ಜಾಸ್ತಿ ದಿನ ಗ್ಯಾಪ್ ಆಗಿಬಿಟ್ಟಿದೆ ಕುಕ್ಕಲ್ಲಿ.
ಹೌದು ಹೌದು ಹೌದು, ಮದ್ವಿ ಮಾಡ್ಕೊಂಡ ಮ್ಯಾಗ ಹೆಂಡತಿ ಕೈಯಿಂದ ಉಂಡು ಉಂಡು ಎಲ್ಲ ಮರ್ತು ಬಿಟ್ಟಾರ. ಮೊದಲು ಇಂಥವೆಲ್ಲ ಮಾಡ್ಕೊಂಡು ಉಣ್ತಿದ್ರಿ.
ಓಕೆ ಗಾಯ್ಸ್, ನಂದು ಗಾಯ್ಸ್ ಈಗ ಆಲ್ರೆಡಿ ಓಕೆ. ಈಗ ಸ್ವಲ್ಪ ಕರಿಬೇವು, ಆಮೇಲೆ ಕೊತ್ತಂಬರಿ, ಫ್ರೈ ಮಾಡೋಣ. ಗಾಯ್ಸ್, ಹೆಣ್ಮಕ್ಳು ಏನು ಅನ್ಕೋತಾರಂದ್ರೆ ಗಂಡ್ಮಕ್ಳಿಗೆ ಏನು ಬರಲ್ಲ ಆ ಥರ ತಿಳ್ಕೊಂಡ್ಬಿಡ್ತಾರೆ. ಅವ್ರಿಗೆ ಗೊತ್ತಿಲ್ಲ ಗಂಡ್ಮಕ್ಳು ಕೂಡ ಮನಸ್ಸು ಮಾಡಿದ್ರೆ ಎಲ್ಲನೇ ಮಾಡ್ಬೋದಂತ.
ಎಲ್ಲಾನೇ ಮಾಡ್ಬೋದು. ಮಾಡ್ರಿ, ಹಾಕ್ತಿದ್ರಲ್ಲ ಒಗ್ಗರಣೆ ಒಳಗೆ ಉಪ್ಪು.
ಗಾಯ್ಸ್ ಗೊತ್ತಿಲ್ಲ ಏನಾಗಿದೆ ಗೊತ್ತಾ, ಹುಟ್ಟಿರ್ಬೇಕಾದ್ರೆ ಕೈ ಯಾಕೆ ಸುಟ್ಕೋಬೇಕಂತ ಹೇಳ್ತಾರಲ್ಲ, ಹೆಣ್ಮಕ್ಳು ಮನ್ಯಾಗ ಇರ್ಬೇಕಾದ್ರೆ ಗಂಡ್ಮಕ್ಳು ಯಾಕೆ ಮಾಡ್ಬೇಕು?
ಓಹೋ, ಹೆಣ್ಮಕ್ಳು ಉಣ್ತಾರೆ, ಗಂಡ್ಮಕ್ಳು ಉಣ್ತಾರ. ಹೆಣ್ಮಕ್ಳು ಹೊರಗೆ ಜಾಬ್ ಮಾಡ್ತಾರಲ್ಲಪ್ಪ.
ಜಾಬ್ ಮಾಡ್ತಿದ್ರೆ ಅದೊಂದು ಬೇರೆ.
ಹಾಂ, ನಾನು ಮಾಡ್ತಿಲ್ಲ ಅಂತಂದಿದ್ದಕ್ಕೆ ನನಗೆ ಹಿಂಗೇನ?
ಗಾಯ್ಸ್, ಗೊತ್ತಾ, ಇವಳು ಹೌಸ್ ವೈಫ್.
ಆ Sanjay wife, not house wife. House ತಾಳಿ ಕಟ್ಟಿಲ್ಲ ನನಗೆ, ಸಂಜಯ್ ತಾಳಿ ಕಟ್ಟಿದ್ದು.
ಅದಕ್ಕೆ ಸಾಕತ್ತ ಎಣ್ಣೆ.
ಹ್ಞೂ.
ಓಕೆ, ಈಗ ಹಾಕ್ಬೋದು ಅನ್ಕೋತೀನಿ ಇದು.
ಹ್ಞೂ, ಹಾಕ್ರಿ, ಹಾಕ್ಬಹುದೇನು ಹಾಕ್ರಿ. ಬಂದ್ ಚಟ್ನಿ ಕಲರ್ಫುಲ್ ಏನ ಆಗ್ಯದ. ಉಪ್ಪು ನೋಡೋಣ, ಉಪ್ಪು ಖಾರ ನೋಡೋಣ. ಎಷ್ಟಕ್ಕೊಂದು ಜೀರಿಗೆ ಸಾಸಿವೆ ಹಾಕಿದ್ರಿ, ಎಲ್ಲದಾವ ಅವು?
ಬರುತ್ತೆ ಬರುತ್ತೆ. ಟೇಸ್ಟ್ ಕೂಡ ಚೆನ್ನಾಗಿದೆ ಅನ್ಕೋತೀನಿ 100%, ಯಾಕಂದ್ರೆ ನಾ ಮಾಡಿದ್ದಲ್ಲ.
ನೋಡ್ತೀನಿ, ಸ್ವಲ್ಪ ಉಪ್ಪು ಆಗಿರಬಾರ್ದು.
ಗಾಯ್ಸ್, ಉಪ್ಪು ಕಡಿಮೆ ಆಗಿದ್ರೆ.
ನೆಕ್ಸ್ಟ್ ಏನು ಮಾಡ್ತೀರಿ ಇವಾಗ? ಚಟ್ನಿ ಆಯಿತು.
ಚಟ್ನಿ ನಂದು ಆಯ್ತು ಚಟ್ನಿ.
ಹ್ಞೂ.
ನೀ ಪಡ್ ಹಾಕೊಂಡು ಬಾ, ನಾ ವೇಟ್ ಮಾಡ್ತೀನಿ.
ಹಾಂ ಹಾಂ ನಮ್ಗೆ ಆಗಲ್ಲ, ನಾನು ರೈಸ್ ಕೊಡ್ತೀನಿ ನೋಡ್ರಿ ಅನ್ನದ ಇದು ಚಟ್ನಿಯಾಗ ಮತ್ತೆ.
ಯಾಕೆ ಮನ್ಯಾಗಿರೋದು ಇಲ್ಲ.
ಹ್ಞೂ ಹ್ಞೂ ನೀವೇ ಮಾಡ್ಬೇಕೆಲ್ಲ.
ಗಾಯ್ಸ್, ನನಗೆ ಇಷ್ಟ ಅಂತ ಹೇಳಿ, ಚಟ್ನಿ ಇಷ್ಟ ಅಂತ ಹೇಳಿ ನಾ ಚಟ್ನಿ ಮಾಡ್ಕೊಂಡೆ.
ಹ್ಞೂ.
ಅದರಲ್ಲಿ ಪಡ್ಡಲ್ಲಿ ಏನೈತಿ, ಪಡ್ಡಿನ ಮನೆ ಇಡೋದು, ಮೇಲೆ ಆಮೇಲೆ ಹಿಟ್ಟಿರುತ್ತಲ್ಲ, ಅದು ಸ್ವಲ್ಪ ಸ್ವಲ್ಪ ಹಾಕ್ಬಿಡೋದು.
ಅಯ್ಯೋ, ನಂಗೆ ಗೊತ್ತೇ ಇಲ್ಲ, ಸಣ್ಣಕ್ಕಿಂತ ನಾನು ಕಲ್ತೇ ಇಲ್ಲ ಅವೆಲ್ಲ.
ಕಲಿಬೇಕು.
ಹ್ಞೂ ಹ್ಞೂ ನಾವು ಬರೇ ರೊಟ್ಟಿ, ಖಾರ, ಎಣ್ಣೆ, ಪಲ್ಯ ಇಂಥದ್ದು ಉಂಡಿವಿ, ನಮ್ಗೆ ಗೊತ್ತಿಲ್ಲ ಅವೆಲ್ಲ. ಪ್ಲೀಸ್ ಮಾಡಿರಿ.
ಏನು ಮಾಡಲ್ಲ ಗಾಯ್ಸ್, ನನಗೆ ಬೇಕಾಗಿರೋ ಇಷ್ಟಪಟ್ಟಿರೋ ಚಟ್ನಿ ಅಂತ ನಾ ಮಾಡ್ಕೊಂಡೀನಿ.
ಹ್ಞೂ.
ಈಗ ಆಯ್ತು, ನನ್ನ ಕೆಲ್ಸ ಅವನ ಕೆಲ್ಸ.
ಗೈಸ್, ನಾನು ಪಡ್ ಮಾಡ್ತೀನಿ ರೀ. ಈ ಗ್ಯಾಸ್ ಸುತ್ತಮುತ್ತ ಏನದಲ್ರಿ, ಫುಲ್ ಹಿಂಗೆ ಹೊಲಸು ಮಾಡ್ಯಾರ ಇವ್ರಿಗೆ ಹೇಳ್ತೀನಿ ಎಣ್ಣೆ.
ಗಾಯ್ಸ್, ಏನೂ ಮಾಡಿಲ್ಲ.
ಅಬ್ಬಬ್ಬ, ಅಲ್ಲಿ ನೋಡ್ರಿ ಟೈಲ್ಸಿಗೆ ಯಾ ನಮೂನಿ ಎಣ್ಣೆ ಸಿಡ್ಸಿರಂತ.
ಗಾಯ್ಸ್, ಹೆಣ್ಮಕ್ಳು ಮಾಡಿದ್ರು ಕೂಡ ಈ ಥರ ಎಣ್ಣೆ ಸಿಡಿತಾನೆ ಇರುತ್ತೆ.
ಹೌದು, ಸಿಡಿತಾನೆ ಇರುತ್ತೆ. ಸಣ್ಣದಾಗಿ ಹಿಡಿದು ನಾವು ಮಾಡ್ತೀವಿ.
ಯಾರೇ ಮಾಡಿದ್ರು ಕೂಡ ಎಣ್ಣೆ ಸಿಡಿಬೇಕಂದ್ರೆ ಏನು ಎಲ್ಲರಿಗೂ ಸಿಡಿಯುತ್ತೆ.
ಹ್ಞೂ, ಸಿಡಿಯುತ್ತೆ.
ಏನು ಬರೀ ಗಂಡ್ಮಕ್ಳು ಮಾಡಿದ್ರೆ ಮಾತ್ರ ಸಿಡಿಯುತ್ತೆ, ಹೆಣ್ಮಕ್ಳು ಮಾಡಿದ್ರೆ
ಟೇಸ್ಟ್ ನೋಡ್ರಿ, ನೀವು ಮಾಡಿದ್ ನೀವೇ ನೋಡ್ರಿ, ನೋಡೋಣಂತ.
ಹಾಂ.
ಗಾಯ್ಸ್, ಇವಾಗ ಉಪ್ಪಾಗಿರ್ಲಿಲ್ಲ ಅಂದ್ರು ವಾವ್ ಸೂಪರ್. ವಾವ್.
ಗಾಯ್ಸ್, ಚೆನ್ನಾಗಿದೆ, ನಿಜವಾಗಿ ಚೆನ್ನಾಗಿದೆ. ಉಪ್ಪು ಕೂಡ ಚೆನ್ನಾಗಾಗಿದೆ.
ಓಕೆ, ಹ್ಞೂ, ಓಕೆ.
ಗಾಯ್, ನಾ ಇಷ್ಟಪಟ್ಟಿರೋದು ಚಟ್ನಿನ ನಾ ಮಾಡ್ಕೊಂಡೆ. ನನ್ನ ಕೆಲಸ ಮುಗೀತು.
ಹ್ಞೂ ಹ್ಞೂ
ಈಗ ಅವಳಿಗೆ ಕೆಲಸ ಕೊಡ್ತೀನಿ, ಆಯ್ತಾ?
ಸರಿ, ನಾ ಮಾಡ್ತೀನಿ ಬರ್ರಿ ಪಡ್ಡು.
ಆಯ್ತು, ಮಾಡು. ಈ ಕೆಳಗಡೆ ಇಟ್ಟು ಮಾಡ್ಕೊ, ಆಯ್ತು.
ಹ್ಞೂ. ಗಾಯ್ಸ್, ಪಡ್ ಮಾಡಕ್ಕಂತ್ರೂ ಪ್ಯಾನ್ ಇಟ್ಟೀನಿ. ಇದೊಂದು ಸ್ವಲ್ಪ ಕಾಯ್ಲಿ. ಅವರು ಚಟ್ನಿ ಮಾಡಿಟ್ಟು ಹೊರಗೆ ಹೋಗ್ಯಾರ. ರಿಯಲ್ ಆಗಿ ಟೇಸ್ಟ್ ಹೆಂಗದ ನೋಡೋಣಂತ ಬರ್ರಿ. ಏನೋ ಹೇಳ್ಯಾರ ಅವರು, ಅವ್ರು ಮಾಡಿದ್ದು ಅವ್ರಿಗೆ ಚಲೋ ಏನೋ ಅಂತಾರಲ್ರಿ, ಹೆತ್ತವ್ರಿಗೆ ಹೆಗ್ಗನ ಮುದ್ದಂತ. ಅವ್ರು ಮಾಡಿದ್ದು ಅವ್ರಿಗೆ ಚಲೋ ಅಲ್ಲ, ಅದಕ್ಕೆ ನೋಡು ನಾನು ಒಂದ್ಸತಿ ನೋಡ್ತೀನಿ.
ಗಾಯ್ಸ್, ಇಲ್ಲ, ರಿಯಲಿ ಚಲೋ ಆಗ್ಯದ. ಅಂದ್ರೆ ಮೊದಲು ಒಂದು ಎರಡು ಮೂರು ಸತಿ ನಾನು ಮಾಡ್ಬೇಕಾದ್ರೆ ಬಂದಿದ್ರು ಅವ್ರು ಅಡುಗೆ ಮನೆಗೆ, ನೋಡ್ಯಾರ. ಸೊ ಚಲೋ ಮಾಡ್ಯಾರ, ಹಂಗೇನಿಲ್ಲ. ಬೈ ಫಸ್ಟ್ ಪ್ಯಾನ್ಗೆ ಎಣ್ಣೆ ಹಾಕೊಂಡ್ಬಿಡ್ತೀನಿ. ನಾನ್ ಸ್ಟಿಕ್ ಪ್ಯಾನ್ ಆಗಿರೋದ್ರಿಂದ ಎಣ್ಣೆ ಅಷ್ಟೊಂದೇನು ನೀಡಿಲ್ಲ, ಬಟ್ ಫಸ್ಟ್ ಬ್ಯಾಚ್ ಆಗಿರೋದ್ರಿಂದ ಎಣ್ಣೆ ಹಾಕಲಿಲ್ಲ ಅಂದ್ರೆ ಅವು ಮ್ಯಾಗ್ ಬರೋದೇ ಇಲ್ಲ. ಸೊ ಹಾಗಾಗಿ ಎಣ್ಣೆ ಹಾಕೊಂಡೆ. ಇವಾಗ ಹಿಟ್ಟು ಹಾಕ್ತಿದ್ದೀನಿ. ಗಾಯ್ಸ್, ಒಂದು 2 ನಿಮಿಷ ಕ್ಲೋಸ್ ಮಾಡಿಬಿಡ್ತೀನಿ.
ಗಾಯ್, ಏನೋ ಪಡ್ ಮಾಡ್ತಾ ಇದ್ದಾಳೆ, ನೋಡೋಣ ಅಂತ ಹೇಳು ಪಡ್ಡು ಹೇಗಾಗಿದೆ ಅಂತ ನೋಡೋಣ. ತೆರೀನಿ, ಹೇಗಿದೆ ನಿನ್ನ ಪಡ್ಡು? ಏನೇ ನಿನ್ನ ಪಡ್ಡೆಲ್ಲ ಅಡ್ಡ ಆಗಲಾಗಿ ಮನ್ಕೊಂಡು ಬಿಟ್ಟಿವಿ.
ನೀವು ಉತ್ತರ ಕರ್ನಾಟಕದವ್ರು ಹೌದಾ ಅಲ್ಲ? ಇವೇ ಅವೇ ಹಿಂಗ್ಯಾಕೆ ಮಾತಾಡ್ತೀರಿ ನೀವು?
ನಾವು ಉತ್ತರ ಕರ್ನಾಟಕದವ್ರೆ, ಪ್ಯೂರ್ ಉತ್ತರ ಕರ್ನಾಟಕ ಸೈಡ್ದವ್ರೆ ನಾವು.
ಮತ್ತೆ ಈಗ ಯಾಕೆ ಹಿಂಗೆ ಮಾತಾಡತ್ತೀರಿ ನೀವು? ಇವ ನಮ್ಮ ಪಟ್
ಗಾಯ್ಸ್, ಏಳು ಪಡ್ಡು ಊರು ಬಿಟ್ಟು ಊರಿಗೆ ಹೋಗ್ತಾ ಇದೆ.
ಇಲ್ರಿ, ಅದು ಹಿಟ್ಟ ಸ್ವಲ್ಪ ದೋಸೆಗೆ ನಾ ಅಳಸಾಗ ಮಾಡ್ಕೊಂಡಿದ್ದೀನಿ ರೀ. ಹಂಗಾಗಿ ನೀವು ಕ್ಯಾಮ್ರಾ ನೆಟ್ಟಗೆ ತೋರ್ಸೋದ್ ಕಲೀರಿ. ಅದೊಂದು ಕೆಲಸ ಚಂದಾಗಿ ಮಾಡ್ರಿ ಒಂಜರ.
ಗಾಯ್ಸ್, ನಾ ಏನೇ ಚಟ್ನಿ ಮಾಡ್ಬೇಕಾದ್ರೆ ಏನಂತೇಳು, ನೀವು ಬರುತ್ತೆ ಇಲ್ಲ ಬರುತ್ತೆ ಇಲ್ಲ ಅಂತಿದ್ದಳು. ಈಗ ನೋಡಿದ್ರೆ ಅವಳು ಪಡ್ಡೆ ಹೇಳ್ತಾ ಇಲ್ಲ ಮನೆ ಬಿಟ್ಟು.
ಗೈಸ್, ಇವರಿಗೆ ಚಟ್ನಿ ಮಾಡಕ್ ಬಂತು, ಕ್ಯಾಮ್ರಾ ಹಿಡ್ಕೊಳಕ್ ಬರುವಲ್ತು. ಮತ್ತೆ ನನಗೆ ಹೇಳ್ತಾರೆ. ಕ್ಯಾಮ್ರಾ ನೋಡ್ರಿ, ನೀವೇ ನೋಡ್ರಿ ಹೆಂಗ್ ತೋರಿಸ್ತಿದಾರ ಅವ್ರು. ಹಾ ಗೈಸ್, ಎಲ್ಲ ಒಂದ್ ತೆಗೆದ್ರೆ ಸಾಕು ಎಲ್ಲ ಬರ್ತಿದಾವ ಇಲ್ಲಿ ನೋಡ್ರಿ.
ಫಸ್ಟ್ ಬ್ಯಾಚ್ ಪಡ್ಡು ಆಗ್ಯಾವ ಅನ್ಕೋತೀನಿ, ತೆಗೆದು ಬಿಡು. ಸೆಕೆಂಡ್ ಬ್ಯಾಚ್ ಹಾಕು, ಈ ಸಲ ಆದ್ರೂ ಚೆನ್ನಾಗಿ ಬರ್ತಂತ ನೋಡ್ತೀನಿ.
ಇಲ್ಲ, ಈ ಸತಿ ಮೊದಲು ಏನ್ ಮಾಡಿದೆ ನಾನು, ಹಿಟ್ಟು ಜಾಸ್ತಿ ಹಾಕ್ಬಿಟ್ಟೆ. ಅದು ಹಿಟ್ಟು ನೋಡ್ರಿ ಇಲ್ಲಿ ಈಗ ಸ್ವಲ್ಪ ಹಿಲ್ ತೋರಿಸ್ರಿ. ನಾನು ಸ್ವಲ್ಪ ಅಳಸ್ ಮಾಡ್ಕೊಂಡೆ ಹಿಟ್ಟು, ಹಂಗಾಗಿ ಇದಾಯ್ತು. ಬಟ್
ಗಾಯ್ಸ್, ಈಗ ಗೊತ್ತಾಯ್ತಾ ನಿಮಗೆ ಏನಂತಾರಲ್ಲ ಗೊತ್ತಾ, ಕುಣ್ಯಾಗ ಬರ್ಲಿಕ್ಕ ನೆಲ ಡೊಂಕ್ ಅಂದಂಗೆ ಇವಳಿಗೆ ಎಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾಳೆ ಇವಳು.
ಯಾಕಪ್ಪ ಎಷ್ಟು ಚಂದಾಗ್ಯಾವ ಪಡ್ಡು.
ನಾನೇ ಎಷ್ಟೊಂದು ಚೆನ್ನಾಗಿ ಚಟ್ನಿ ಮಾಡಿದೆ. ಚಟ್ನಿ ಗಾಯ್ ಚಟ್ನಿ
ಗಾಯ್ಸ್, ಕಾಮೆಂಟ್ ಒಳಗೆ ಹೇಳ್ರಿ, ಇವ್ರಿಗೆ ಉತ್ತರ ಕರ್ನಾಟಕ ಭಾಷೆ ಮಾತಾಡಂತ ಹೇಳ್ರಿ. ಇವ್ರು ಭಾಳ ಸಾಫ್ಟ್ ಆಗಿ ಬೆಂಗಳೂರಿಗೆ ಬಂದು ಸಾಫ್ಟ್ ಆಗಿ ಮಾತಾಡತ್ತಾರ.
ಗಾಜ್ ಏನಾಗಿದೆ ಗೊತ್ತಾ, ಎರಡೂ ಮಿಕ್ಸ್ ಆಗ್ತಿದೆ. ಉತ್ತರ ಕರ್ನಾಟಕ ಬೆಂಗಳೂರು ಭಾಷೆ ಸ್ವಲ್ಪ ಸ್ವಲ್ಪ ಮಿಕ್ಸ್ ಆಗ್ತದೆ.
ಆಗ್ತಿದೆ ಗೈಸ್. ಎಲ್ಲಿ ತನಕ ಹೋದ್ರು ನಮ್ದನ್ನ ನಮ್ತನ ನಾವು ಬಿಡಬಾರ್ದು.
ಗಾಯ್ಸ್, ಎಷ್ಟೇ ಆದ್ರೂ ನಮ್ಮ ಕರ್ನಾಟಕ ಈ ತರ ಉತ್ತರ ಕರ್ನಾಟಕ ನಮ್ಮದೇ, ಬೆಂಗಳೂರು ಸೌತ್ ಬೆಂಗಳೂರು ಬೆಂಗಳೂರು ಕೂಡ ನಮ್ಮದೇ.
ಹ್ಮ್ ಹ್ಮ್ ಓ ಹೌದಪ್ಪ, ಹೌದು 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 ಹೌದು.
ತೆಗಿ ಹಾಗೆ ಎಲ್ಲ ಚೆನ್ನಾಗಿ.
ಗಾಯ್ಸ್, ಯಾಕೋ ಬ್ರದರ್ಸ್ ಅನ್ಕೋತೀನಿ, ಒಬ್ರಿಗೊಬ್ರು ಬಿಟ್ಟು ಇರಕ್ಕೆ ಹೋಗಲ್ಲ.
ಗೈಸ್, ಆದ್ರೂ ಸಾಫ್ಟಾಗಿ ಚಂದ ಬಂದಾವ, ಹೌದಿಲ್ಲ?
ಏನೋ ಕ್ಲೋಸ್ ಫ್ರೆಂಡು ಏನೋ ಕ್ಲೋಸ್ ಬ್ರದರ್ಸ್ ಗೊತ್ತಾಗ್ತಿಲ್ಲ, ಒಂದಕ್ಕೊಂದು ಬಿಟ್ಟಿರ್ತಿಲ್ಲ.
ಸಾಕು, ಎರಡು ಸಾಚಿ ಇನ್ನು ಮೂರು ಹಾಕ್ಲಿ.
ಎರಡನೇ ಬ್ಯಾಚ್ ಹಾಕ್ತಾ ಇದ್ದಾರೆ, ನೋಡೋಣಂತೆ ಎರಡನೇ ಸಲ.
ಹಾಂ, ಅಲ್ಲ, ಇನ್ನೊಂದು ಬ್ಯಾಚ್ ಹಾಕ್ಲಿ ಸಾಕು ಅಪ್ಪು.
ಇನ್ನೊಂದು ಸಲ.
ಸಾಕು ಅನ್ಕೋತೀನಲ್ಲ.
ಸಾಕು.
ನಾನು ಜಾಸ್ತಿ ತಿನ್ನಲ್ಲ, ನಿಮಗೆ ಇಷ್ಟಪಟ್ಟು ತಿನ್ರಿ ನೀವೇ. ಹಾಕ್ತೀನಿ ಸರಿ, ಅದನ್ನೊಂದು ತೋರಿಸ್ರಿ ಹಂಗೆ. ಲಾಸ್ಟ್ ಟೈಮ್ ಗೈಸ್ ನಾನು ಏನು ಮಾಡಿಬಿಟ್ಟಿದ್ದೆ, ತುಂಬ ತುಂಬ ಹಾಕ್ಬಿಟ್ಟಿದ್ದೆ. ಸೊ that
ಗಾಯ್ಸ್, ಈ ಸಲ ಹೇಗಾಗುತ್ತೆ ಅಂತ ನನ್ನ ಅಕ್ಕಿ ತೋರಿಸ್ತೇನೆ ಗೊತ್ತಾ?
ಹಾಂ, ಇಲ್ಲ, ಫುಲ್ ಹಾಕಲ್ಲ ಈ ಸಲ.
ನಾ ಏನಂದ್ರೆ ನೀವು ನೋಡಿ, ಇವಳು ನಿಜವಾಗಿ ಮಾಡಕ್ ಬರ್ತಾ ಏನು ಬರೋ ಥರ ನಾಟಕ ಮಾಡ್ತಾ ಇದ್ದಾಳೆ.
ಬರೋ ಥರ ನಾಟಕ ಮಾಡಿದ್ರೆ ನಿಮ್ಮ ಹೊಟ್ಟೆ ಬರ್ತಿರ್ಲಿಲ್ಲ ಅಷ್ಟೊಂದು.
ಗಾಯ್ಸ್, ನಂದು ಇವತ್ತಿನ ಪ್ರಾಪರ್ಟಿ ಅಲ್ಲ, ಯಾವತ್ತಿದ್ರು ಪ್ರಾಪರ್ಟಿ ಜಾಸ್ತಿ ಆಗೋದು ಒಂದೇ ದಿನದಲ್ಲಿ ಆಗಲ್ಲ.
ಹಾಂ, ಆಗ್ತ ಮುಚ್ತೀನಿ.
Slowly slowly day by day increase ಆಗುತ್ತೆ.
ಹಂಗೆ ಡೇ ಬೈ ಡೇ ಡಿಕ್ರೀಸು ಮಾಡ್ಕೋಬೇಕು.
ಇಯರಲ್ಲಿ ಮಾಡ್ತಾ ಇದ್ದೀನಿ ಈ 26 ಚಾಲೆಂಜು ವೇಟ್ ಲಾಸ್.
ಈಗ ಈ ಪಡ್ಡು ನೀವ ಎತ್ತಬೇಕು.
ಗಾಯ್ಸ್, ಇದೇನು ಪಡ್ಡೆತ್ತದ, ನಾ ಆರಾಮ್ಸಾಗಿ ಎತ್ತೇನೆ ಆಯ್ತಾ.
ನೋಡಂತಳ್ರಿ ಏನಾಗೈತೆ. ಇನ್ನೊಂದು ಜರ ಮತ್ತೆ ಮಕ್ಕೊಂಡು ನೋಡವು ಯಾವುದು ಜರ ಫುಲ್ ಹಾಕಿದ್ರ.
ಗಾಯ್ಸ್ ನಿಮ್ಗೆ ತೋರಿಸ್ತಾ ಇದೆ ನೋಡಿ ಇಲ್ಲಿ, ಅವಳೆಲ್ಲೋ ಕ್ಲೋಸ್ ಬ್ರದರ್ಸ್ ಏನೋ ಅವರು ಅಣ್ಣ ತಂದಿರ್ತಾರೆ ಮಲ್ಕೊಂಡ್ಬಿಟ್ಟಿದೆ.
ಇನ್ನೊಂದು 2 ನಿಮಿಷ.
ಗಾಯ್ಸ್, ನಾನೇ ಗ್ರೇಟು, ಯಾಕೆ ಗೊತ್ತಾ, ನಾವು ಒಬ್ಬ ಹುಡುಗನಾಗಿ ಕೂಡ ಚೆನ್ನಾಗಿ ಚಟ್ನಿ ಮಾಡಿದ್ದೀನಿ.
ಕೂಡ ಹೌದಪ್ಪ, ಹೌದು. ಎಲ್ಲಿ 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 ಮುಖ ತೋರಿಸ್ರಿ, ಚೆನ್ನಾಗಿ ಚಟ್ನಿ ಮಾಡಿದ್ರಿ ಮುಖ ತೋರಿಸ್ರಿ.
ಗಾಯ್ಸ್ ನೋಡಿ, ನಾ ಎಷ್ಟೊಂದು ಚೆನ್ನಾಗಿ ಗ್ರೀನ್ ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಚಟ್ನಿ ಮಾಡಿದ್ದೀನಿ.
ನಾನು ಚೆನ್ನಾಗಿ.
ಹೋಟೆಲ್ಗಿಂತ ಚೆನ್ನಾಗಿ ಮಾಡಿದ್ದೀನಿ ಗೊತ್ತಾ?
ಗೈಸ್ ನೋಡ್ರಿ ಪಡ್ಡು.
ಇಲ್ಲ ಪಡ್ಡು ಓಕೆ, ಅವ್ರ ಬ್ರದರ್ಸ್ನ ತೋರಿಸ್ತಿದ್ದೇನೆ ಗೈಸ್. ಅಂದ್ರೆ ಒಂದ್ ನಿಮಿಷ, ಕ್ಲೋಸ್ ಬ್ರದರ್ಸ್ನ ಎಲ್ಲಿ ಗಾಯ್ ನೋಡಿ, ಕ್ಲೋಸ್ ಬ್ರದರ್ಸ್ನ ಮೂರ್ ಜನ ಜೀವಕ್ಕೆ ಜೀವ.
ನೋಡ್ರಿ, ನೀವೇ ನೋಡ್ರಿ, ಒಂದು ಮಾಡಕ್ ಹೋಗಿ ಮತ್ತೊಂದು ಹೊಲಸಾಟ. ಇದಕ್ಕೆ ಯಾರು ಹೌದಂತಾರ ಗೈಸ್? ನೋಡ್ರಿ.
ಅದೇನೋ ಅವ್ರ ಬ್ರದರ್ ತೋರ್ಸಕ್ ಹೋಗಿ ಹೀಗಾಯ್ತು, ಮತ್ತೇನಿಲ್ಲ.
ತೋರಿಸ್ರಿ ಒಳಗಿನ ಆಟ ನೋಡ್ಲಿ ಅವ್ರಿಗೆ. ನೋಡ್ರಿ ಎಲ್ಲ ಹೆಂಗ್ ಹೊಡೆದಿಟ್ರು
ಅವ್ರು ಇನ್ನೂ ಜೀವಕ್ಕೆ ಜೀವ ಕೊಡೋರಾಗಿಬಿಟ್ಟಿದ್ದಾರೆ ಅವ್ರ ಒಳಗಡೆ. ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ ತೋರಿಸ್, ಪಡ್ಡನ್ನ ಹೇಗೆ ತೆಗೆದು ಹೇಗೆ ಒಳಗೆ ಹಾಕೋದು ಅಂತ ನಾನು ತೋರಿಸ್ತೀನಿ ಆಯ್ತು.
ಎಲ್ಲ ಕೆಡ್ಸಾರ, ಕೆಡ್ಸೋ ತನಕ ಮತ್ತೆ ಈಗಿದ್ರ ನಿಧಾನ ರೀ, ಮೊದಲೇ ಸ್ಟೀಲಿನ ಸ್ಪೂನ್ ಅದ, ಅದು ನಾನ್ ಸ್ಟಿಕ್ ಪ್ಯಾನ್ ಅದ, ಅದಕ್ಕೆ ಹಚ್ಚಲಾರ್ದಂಗೆ ಸುಮ್ಮನೆ ಎತ್ತಾಕ್ರಿ.
ಗಾಯ್ಸ್, ಇವ್ರ ಬ್ರದರ್ಸ್ನ ಸ್ವಲ್ಪ ನಾನು ಬೇರೆ ಬೇರೆ ಮಾಡ್ತೀನಿ, ಆಯಿತಾ?
ಅವು ಬ್ರದರ್ಸ್ ಅಲ್ಲ, ಸಿಸ್ಟರ್ಸ್.
ಇಲ್ಲ, ನಿಮ್ಮ ಪಡ್ಡಿನ ಬ್ರದರ್ಸ್.
ಹ್ಞೂ, ಅವು ನಡ್ಬರ್ಕಿಂತ ತೆಗೀರಿ. ಆ್ಯಕ್ಚುಲಿ ಅಲ್ಲಿ ಜಾಸ್ತಿ ಇದು ಹೋಗುತ್ತಲ್ಲ.
ಗಾಯ್ಸ್, ಸ್ವಲ್ಪ
ನೀಗಿಲ್ ಮಾಡಿದ್ದ ಆಟ ಭಾರಿ ಇತ್ತಲ್ಲ ಗೈಸ್. ಈ ಮೂರು ಜನ ತೋರ್ಸಕ್ ಹೋಗಿ ಮನಗಂಡು ಮಾಡಿಬಿಟ್ರು.
ಗಾಯ್ಸ್, ಯಾಕೋ ಸ್ವಲ್ಪ ಸುಡ್ತಾ ಇದೆ. ಗಾಯ್ಸ್, ನಾವು ಯಾರಿಗೆ ಕಡಿಮೆ ಇಲ್ಲ ಈ ಥರ.
ರೀ, ಒಂದು ಉತ್ತರ ಕರ್ನಾಟಕ ಹಾಡ ಹಾಡ್ರಿ ಪ್ಲೀಸ್ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ.
ಏನಿಲ್ಲ ಗಾಯ್ಸ್, ನಾವು ಗಂಡು ಮಕ್ಕಳು ಯಾರಿಗೆ ಕಮ್ಮಿ ಇಲ್ಲ.
ನಾವು ಕಡಿಮೆ ಇಲ್ಲ ಹೆಣ್ಮಕ್ಳು. ಹಾಡ ಹಾಡ್ರಿ ಸಾಕು ರೀ, ಒಂದೇ ಹಾಡ ರೀ. ಗಾಯ್ಸ್, ಏನು ಗೊತ್ತಾ, ಉತ್ತರ ಕರ್ನಾಟಕದ ಹಾಡ ಭಾರಿ ಹಾಡ್ತಾರ. ಪಂಚಮಿಗೆ ಬಂದಾಕಿ ಮತ್ತೆ
ಹೊಳ್ಳಿ ಹಬ್ಬಕ್ಕೆ ಬರಲಿಲ್ಲ.
ಮುಂದಿನ ಹಾಡ್ರಿ.
ಗಾಯ್ಸ್, ನನಗೆ ಜಾಸ್ತಿ ಬರಲ್ಲ, ಕೇಳಕ್ ಇಷ್ಟ.
ಹಾಂ, ಬೇರೆದು ಯಾವ್ದೋ ಹಾಡ್ತಿದ್ದೀರಲ್ಲ.
ಆದ್ರೆ ಯಾಕಂದ್ರೆ
ಹಾಂ, ನಿಮ್ಮಪ್ಪ ಬಂದರು ಬಿಡೋದಿಲ್ಲ, ಅದೇನೈತಲ್ರಿ ಸ್ಟಾರ್ಟಿಂಗ್?
ಅದು
ನಿಮ್ಮಪ್ಪ ಡಾನ್ ಅಲ್ಲ, ಏನೋ ಹಾಡ್ತಿರಲ್ಲ, ಹಾಡ್ರಿ.
ನಿಮ್ಮಪ್ಪ ಡಾನ್ ಅಲ್ಲ, ನನಗಂಜಿಕೆ ನನಗಿಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಾಂ, ಯಾರು ಅಂಜಿಕೆ ನನಗಿಲ್ಲ. ಗಾಯ್ಸ್, ಹಾಡಕತ್ತಾರ, ಕ್ಯಾಮ್ರಾ ಇಡನ ಸ್ವಲ್ಪ ಅವರು ಫುಲ್ ಬ್ಲಶ್ ಆಗಕತ್ಬಿಟ್ಟಾರ.
ಗಾಯ್ಸ್, ಏನಾಗಿದೆ ಗೊತ್ತಾ? ಆ್ಯಕ್ಚುಲಿ ನಂದು ಕಾನ್ಸಂಟ್ರೇಷನ್ನು ಪಡ್ಡಿನ ಕಡೆ ಇದೆ.
ಪಡ್ಡು ಮಾಡೋ ಕಡೆ ಐತನ? ಪಡ್ಡಿನ ಕಡೆ ಅಲ್ಲ ಗಾಯ್ಸ್, ಇವಾಗ ತಿನ್ನೋ ಕಡೆ ಐತಿ.
ಗಾಯ್ಸ್, ಇಷ್ಟೊಂದು ಕಷ್ಟಪಟ್ಟು ಮಾಡಿದ ಮೇಲೆ ಪಡ್ಡು ತಿನ್ನಲೇಬೇಕಲ್ಲ.
ಹ್ಞೂ, ತೆಗೆದು ಬಿಡ್ರಿ, ಯಾಕೋ ಹೊತ್ತಿದಂಗೆ ಆ ಸೈಡ್ ಬಂದಾವಲ್ಲ.
ಗಾಯ್ಸ್ ನೋಡ್ರಿ, ನಿಮ್ಗೆ ಒಳಗೆ ತೋರಿಸಿ ನೋಡ್ರಿ, ನಮ್ಗೆ ಚೆನ್ನಾಗಿ ಹೆಂಗಿದೆ, ಸ್ಮೂತಾಗಿ ಆಗಿದೆ.
ಇಲ್ಲಿ ಬಂದ ನೋಡಿ ಸ್ಮೂತಾಗಿ. ಒಂದು ಓಪನ್ ಮಾಡ್ರಿ ರೀ, ಒಂದು ಓಪನ್ ಮಾಡ್ರಿ ಇದನ್ನು.
ಇಲ್ಲ ಗಾಯ್ಸ್, ತೋರಿಸ್ತೀನಿ ಅಂದ್ರೆ ಅವ್ರಿಗೆ ಎಲ್ಲಿ ಇವು ಚೆನ್ನಾಗಿಲ್ಲ ಇವು. ನಾನು ನೋಡಿ ಎಷ್ಟೊಂದು ಚೆನ್ನಾಗಿ.
ಅಬ್ಬಾ, ಅದನ್ನು ನಾನೇ ಹಾಕಿ ನೋಡು.
ಗಾಯ್ಸ್
ಗೈಸ್, ನಾನು ಎಷ್ಟು ಚೆನ್ನಾಗಿ ಹೊಚ್ಲಾರ್ದೆ ಮಾಡಿದ್ದೀನಿ. ಇಷ್ಟು ಹೊಚ್ಸಾರ ತಮ್ಮು ಚಲೋ ಆಗ್ಯಾವಂತ.
ಗಾಯ್ಸ್ ಬಯಸಿದ್ದು ನಾನು.
ಹ್ಞೂ, ತೆಗೆದು ಬಿಡ್ರಿ ಅದ್ರದ್ದು. ಅದನ್ನು ತಗೋರಿ, ಇದನ್ನು ತೆಳಗೆ ಇಟ್ಕೋರಿ. ಹ್ಞೂ.
ಗಾಯ್ಸ್, ಒನ್ ಬೈ ಒನ್ ತೆಗೊಂಡು ಹೊರಗಡೆ. ಪಡ್ಡು ಫೈನಲಿ ಸಕ್ಸಸ್ ಆಗಿ.
ಗೈಸ್, ಇವ್ರು ಮಾಡಿದ್ದು ಸ್ವಲ್ಪ ಚಲೋ ಇಲ್ಲ, ನಾ ಮಾಡಿದ್ದು ಭಾರಿ ಮಸ್ತ್ ಆಗ್ಯಾವ. ಇವ್ರು ನೋಡ್ರಿ ಗೈಸ್, ಇಲ್ಲೇ ನೋಡ್ರಿ, ಕಲರ್ ನೋಡ್ರಿ, ಕಲರ್ ನೋಡ್ರಿ, ಕಲರ್ ನೋಡ್ರಿ.
ಗಾಯ್ಸ್, ನಾನು ಚೆನ್ನಾಗಿ ಬಯಸೀನಿ. ಯಾವತ್ತಿದ್ರು ಒಂದು ಏನಂತಾರೆ, ಅಡಿಗೆ ಮಾಡೋದು ಚೆನ್ನಾಗಿ ಬಯಸ್ರಿ, ಚೆನ್ನಾಗಿ
ಹಾಂ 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 ಬಯಸೋದಲ್ಲ, ಬೇಯಿಸೋದು.
ಬೇಯಿಸಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತಲ್ಲ.
ಹ್ಞೂ
ನಾನು ಅದಕ್ಕೆ ಚೆನ್ನಾಗಿ ಬೇಯಿಸಿದ್ದೀನಿ, ಆಯ್ತಾ?
ಹ್ಞೂ ಗೈಸ್, ನಮ್ಮ ಮನೆಗೆ ಪಡ್ಡು ತಿನ್ನಾಕ ಬರ್ರಿ.
ಗಾಯ್ಸ್,
ಹಾಂ ಹಾಂ, ಸೊ ನೀವೇನಾದರೂ ನಮ್ಮ ಚಾನಲ್ನ
ನಕ್ಕಿ ನಿಜವಾಗಿ ಬನ್ನಿ. ಆದ್ರೂ ಕೂಡ ಇವಳು ವಿಶ್ವಾಸ ಮೇಲೆ ಬಿಡಕ್ ಬರ್ಕೊಂಡು ನನ್ನ ವಿಶ್ವಾಸ ಮೇಲೆ ಬನ್ನಿ, ಆಯ್ತಾ?
ಹಾಂ, ಆಯ್ತು, ಬರ್ರಿ ಬರ್ರಿ.
ಗಾಯ್ಸ್, ನೀವೇ ನೋಡಿದಾರೆ, ನಾನು ಚಟ್ನಿ ಮಾಡಿದೆ, ಪಡ್ ಮಾಡಿದೆ, ಎರಡು ನಾನು.
ಓಹೋ, ಜಸ್ಟ್ ಬಂದು ಎರಡು ಪಡ್ ತೆಗಿಂದ ಮಾಡಿಬಿಟ್ರನು.
ಗಾಯ್ಸ್ ನೋಡಿ, ಎಲ್ಲ ನಾನೇ ಮಾಡೀನಿ.
ಹ್ಞೂ
ಫೈನಲಿ ನನಗೆ ಬೇಕಾಗಿರುವಂಥ ಪಡ್ಡು ಚಟ್ನಿನ ಮಾಡ್ಕೊಂಡೆ.
ಹ್ಞೂ ನನಗೆ ಕೊಡ್ತೀರಿಲ್ಲೋ?
ನಾನು ನಿನಗೆ ಸ್ವಲ್ಪ ಕೆಲಸ ಮಾಡಿದ್ದೀನಿ, ಒಂದು ಎರಡು ಮೂರು ಕೊಡ್ತೇನೆ, ಆಯ್ತಾ?
ನಾನು ಹೆಲ್ಪ್ ಮಾಡೀನಿ. ಹ್ಞೂ.
ಗಾಯ್ಸ್, ಫೈನಲಿ ಮುಗೀತು, ತಿನ್ನೋಣಂತೆ.
ಹೆಂಗಾಗ್ಯದ ಅಂತ ಹೇಳಕತ್ರಿ ಎರಡು.
ಗಾಯ್ಸ್, ಹೇಳ್ತೀನಿ ಆಮೇಲೆ. ಯಾರೇ ಹುಡುಗರು ಗಂಡ್ಮಕ್ಳಾಗಿದ್ರು ಕೂಡ ನೀವೇನು ಭಾಳ ಅಷ್ಟೊಂದು ವಿಚಾರ ಮಾಡುವಂತ ಅವಶ್ಯಕತೆ ಇಲ್ಲ. ಹೆಣ್ಮಕ್ಳು ಮಾಡ್ಕೊಡಲ್ಲ ಅಂದ್ರು ಕೂಡ ನೀವು ಕೂಡ ನಂತರ ಸ್ವಲ್ಪ ಸ್ವಲ್ಪ ವಿಡಿಯೋ ನೋಡ್ಕೊಂಡು ಮಾಡ್ಬೋದು, ಚೆನ್ನಾಗಾಗುತ್ತೆ.
ಹ್ಞೂ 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 ಹ್ಞೂ
ಓಕೆ, ಟೇಸ್ಟ್ ಹೇಗಿದೆ ಅಂತ ಟ್ರೈ ಮಾಡಿ ಹೇಳ್ತೀನಿ.
ಚುಪ್ಪ ಚುಪ್ಪ.
ಗಾಯ್ಸ್, ಟೇಸ್ಟ್ ಅಂತೂ ಸೂಪರ್ ಆಗಿದೆ.
ಹ್ಞೂ
ನೀವು ಕೂಡ ನಂತರ ಮನೆಯಲ್ಲಿ ಒಂದ್ಸಲ ಆದರೂ ಟ್ರೈ ಮಾಡಿ ನೋಡಿ. ಅದ್ರ ಜೊತೆನೆ
ಟ್ರೈ ಮಾಡೋದಾದ್ರೆ ಅಕ್ಕಿ ಹಿಟ್ಟು ಅಕ್ಕಿ ನೆನೆಸಿ ರುಬ್ಬಿ ಎಲ್ಲಾನು ಮಾಡಬೇಕು. ನಡ್ಬರ್ಕ್ ಬಂದು ಹಿಟ್ಟು ರುಬ್ಬಿಟ್ಟಿದ್ದು ಪಡ್ಡು ಹಾಕೊಂಡು ತಿಂದ್ರಲ್ಲ.
ಹಿಟ್ಟು ರುಬ್ಬೋದು ಕೂಡ ಅಷ್ಟೊಂದೇನು ಕಷ್ಟದ ಕೆಲಸ ಅಲ್ಲ, ಮಾಡ್ಬೋದು.
ಓಕೆ, ಅಂಗಡಿ ಒಳಗೆ ಸಿಗುತ್ತನ್ನ? ಹ್ಞೂ
ಮಾರ್ನಿಂಗಿಂದ ನೀರಲ್ಲಿ ನೆನೆಕಿಡಿ, ಈವ್ನಿಂಗ್ ಮಿಕ್ಸರ್ಗೆ ಹಾಕಿ ಗ್ರೈಂಡ್ ಮಾಡಿ ಫ್ರಿಜ್ಜಲ್ಲಿ ಇಡ್ಬೋದು, ಇಲ್ಲ ಹೊರಗಡೆ ಆದರೂ ಇಡ್ಬೋದು.
ಹ್ಞೂ, ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಫರ್ಮೆಂಟೇಷನ್ ಆಗಿಬಿಡ್ತೈತಿ.
ಫ್ರಿಜ್ಜಲ್ಲೆಲ್ಲ ಹೊರಗಡೆ ಇಡಿ.
ಹ್ಞೂ
ಅದ್ರ ಜೊತೆನೆ ಇನ್ ಕೇಸು ನೀವು ನಮ್ಮ ಚಾನೆಲ್ Uttarkarnataka jodi YouTube ಚಾನಲ್ಗೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಡಿ ಬೆಳೆಸಿ.
ನಮ್ಮ ಚಾನಲ್ನ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ನಮಗೆ ಸಪೋರ್ಟ್ ಮಾಡಿರಿ. ಸೊ ಗಾಯ್ಸ್, ಏನು ಗೊತ್ತಾ, ಇಷ್ಟ ಆಗಿರ್ತದೆ ನೋಡ್ರಿ ಇವತ್ತಿನ ವ್ಲಾಗ್. ನಿಮ್ಗೇನಾದರೂ ಇಷ್ಟ ಆಗಿತ್ತು ಅಂತ ಅಂದ್ರೆ ನಮ್ಮ ಫಸ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ.
ಗಾಯ್ಸ್, ಏನಾಗಿದೆ
ಹಂಗೆ ಇವರಿಗೆ ಉತ್ತರ ಕರ್ನಾಟಕ ಭಾಷೆದಾಗ ಮಾತಾಡ್ರಿ ಅಂತ ಹೇಳ್ರಿ.
ಗಾಯ್ಸ್, ನಾ ಎರಡೂ ಮಾತಾಡ್ತೀನಿ ಆಯ್ತಾ, ಉತ್ತರ ಕರ್ನಾಟಕ ಬೆಂಗಳೂರು ಭಾಷೆ ಎರಡೂ ಮಾತಾಡ.
ಗಾಯ್ಸ್, ಇವರು ಮರಾಠಿ ಮಾತಾಡೋದಾಗ ಎಕ್ಸ್ಪರ್ಟ್, ಮರಾಠಿ ಮಾತಾಡಂತ ಹೇಳ್ರಿ. ಅರೇ ಗಾಯ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಬಬಾಯ್ ಅನ್ನೋಕ್ಕೆ ಮರಾಠಿ ಒಳಗೆ ಹೇಳಿ ಎಂಡ್ ಮಾಡ್ರಿ ರೀ, ಮರಾಠಿ ಒಳಗೆ ಎಂಡ್ ಮಾಡ್ರಿ.
गाईज, आज मी पण रेडी आहे, मी आज खातो. पुढच्या व्लॉगसाठी तुम्ही वेट करा.
ಓಕೆ, ಚೆನ್ನಾಗೈತಿ.
Good night.
ನೆಕ್ಸ್ಟ್ ವ್ಲಾಗ್ ಫುಲ್ ಮರಾಠಿ ಒಳಗೆ ಮಾಡೋಣ್ರಿ.
ಟ್ರೈ ಮಾಡಿ ಸ್ವಲ್ಪ, ಯಾಕಂದ್ರೆ ಮರಾಠಿ ಮಾಡಿದ್ರೆ ನಮ್ಮ ಉತ್ತರ ಕರ್ನಾಟಕ ಎಲ್ಲ ಜನರಿಗೆ ಗೊತ್ತಾಗಲ್ಲ.
ಹಾಂ ಹಾಂ, ಉತ್ತರ ಕರ್ನಾಟಕದವ್ರಿಗೂ ಸ್ವಲ್ಪ ಜನಕ್ಕೆ ಮರಾಠಿ ಅರ್ಥ ಆಗ್ತದ. ಗೈಸ್, ನಾನು ಕನ್ನಡ ಮಾತಾಡ್ತೀನಿ, ಅದನ್ನ ಇವರಿಗೆ ಮರಾಠಿ ಒಳಗೆ ಮಾತಾಡ್ಸಕ್ಕೆ ಹಚ್ತೀನಿ. ಓಕೆ,
ಗಾಯ್ಸ್, ಏನಾಗಿದೆ ಗೊತ್ತಾ, ಈಗ ಪಡ್ಡು ಅಷ್ಟೊಂದು ಪ್ಲೇಟಲ್ಲಿ ವೇಟ್ ಮಾಡ್ತಾ ಇದ್ದೆ, ನಾನು ತಿಂತೀನಿ.
ಸರಿ ಸರಿ ಸರಿ, ಬಾಯ್.
ನೀವು ಕೂಡ ಟ್ರೈ ಮಾಡಿ ಹೇಳಿ ಕಮೆಂಟ್ಸಲ್ಲಿ. ನೆಕ್ಸ್ಟ್.
ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀವಿ.